ಇನ್ನು RSS ಪ್ರಾರ್ಥನಾ ಗೀತೆ ಹಾಡಿದ್ದಕ್ಕೆ ಡಿಕೆಶಿ ಕ್ಷಮಾಪಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಕೆಶಿ ಕ್ಷಮಾಪಣೆಗೆ ಶಾಸಕ ಸುನಿಲ್ ಕುಮಾರ್ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ನೀವು ಗಾಂಧಿ ಕುಟುಂಬದ ಭಕ್ತರಲ್ಲ, ದೇಶದ ಭಕ್ತರಾಗಿ ಗಾಂಧಿ ಕುಟುಂಬಕ್ಕೆ ನಿಷ್ಠೆಯಾಗಲು ಹೋಗಿ ದೇಶದ ನಿಷ್ಠೆ ಕಳೆದುಕೊಳ್ಬೇಡಿ ಅಂತ ಸುನಿಲ್ ಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುನಿಲ್ ಕುಮಾರ್ ರಿಯಾಕ್ಟ್ ಮಾಡಿರೋದು, ನೀವು ಗಾಂಧಿ ಕುಟುಂಬದ ಭಕ್ತರಲ್ಲ, ದೇಶದ ಭಕ್ತರಾಗಿ ಗಾಂಧಿ ಕುಟುಂಬಕ್ಕೆ ನಿಷ್ಠೆಯಾಗಲು ಹೋಗಿ ಈ ರೀತಿಯಾಗಿ ಮಾಡೋದು ತಪ್ಪು, ದೇಶದ ನಿಷ್ಠೆ ಕಳೆದುಕೊಳ್ಬೇಡಿ ಅಂತ ಸುನಿಲ್ ಕುಮಾರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅಲ್ಲ, SIT ತನಿಖೆಯಲ್ಲಿ ಯಾವುದೇ ರೀತಿಯಾದಂತಹ ಹಸ್ತಕ್ಷೇಪವನ್ನ ಬಿಜೆಪಿ ಮಾಡೋದಿಲ್ಲ ಅನ್ನೋದನ್ನ ನಾವು ಸ್ಪಷ್ಟ ಮಾಡಿದ್ದೇವೆ. ತನಿಖೆ ಮತ್ತು ತನಿಖೆ ಹೆಸರಿನಲ್ಲಿ ಒಂದು ಹಿಂದೂ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಅವಹೇಳನ ಮಾಡಬಾರ್ದು, ಅಪಪ್ರಚಾರವನ್ನು.
ಒಂದು ಈಗ ಸುನಿಲ್ ಕುಮಾರ್ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿರೋದು, DCM DK Shivakumar ಅವರು ಏನು ಸದನದಲ್ಲಿ RSS ಪ್ರಾರ್ಥನಾ ಗೀತೆಯನ್ನ ಹಾಡಿದ್ರು, ಹೀಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ಬಹಳಷ್ಟು ಚರ್ಚೆ ಆಗಿತ್ತು. ಈಗ DCM DK Shivakumar ಈ ಕುರಿತು ಅದಕ್ಕೆ ಕ್ಷಮೆಯನ್ನ ಕೇಳಿದ್ದಾರೆ, ಕಾರ್ಯಕರ್ತರ ಬಳಿ ಕ್ಷಮೆಯನ್ನ ಕೇಳಿರೋದು. ಹೀಗಾಗಿ ಇನ್ನು RSS ಪ್ರಾರ್ಥನಾ ಗೀತೆ ಹಾಡಿದ್ದಕ್ಕೆ ಡಿಕೆಶಿ ಕ್ಷಮಾಪಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಕೆಶಿ ಕ್ಷಮಾಪಣೆಗೆ ಶಾಸಕ ಸುನಿಲ್ ಕುಮಾರ್ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ನೀವು ಗಾಂಧಿ ಕುಟುಂಬದ ಭಕ್ತರಲ್ಲ, ದೇಶದ ಭಕ್ತರಾಗಿ ಗಾಂಧಿ ಕುಟುಂಬಕ್ಕೆ ನಿಷ್ಠೆಯಾಗಲು ಹೋಗಿ ದೇಶದ ನಿಷ್ಠೆ ಕಳೆದುಕೊಳ್ಬೇಡಿ ಅಂತ ಸುನಿಲ್ ಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುನಿಲ್ ಕುಮಾರ್ ರಿಯಾಕ್ಟ್ ಮಾಡಿರೋದು, ನೀವು ಗಾಂಧಿ ಕುಟುಂಬದ ಭಕ್ತರಲ್ಲ, ದೇಶದ ಭಕ್ತರಾಗಿ ಗಾಂಧಿ ಕುಟುಂಬಕ್ಕೆ ನಿಷ್ಠೆಯಾಗಲು ಹೋಗಿ ಈ ರೀತಿಯಾಗಿ ಮಾಡೋದು ತಪ್ಪು, ದೇಶದ ನಿಷ್ಠೆ ಕಳೆದುಕೊಳ್ಬೇಡಿ ಅಂತ ಸುನಿಲ್ ಕುಮಾರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅಲ್ಲ, SIT ತನಿಖೆಯಲ್ಲಿ ಯಾವುದೇ ರೀತಿಯಾದಂತಹ ಹಸ್ತಕ್ಷೇಪವನ್ನ ಬಿಜೆಪಿ ಮಾಡೋದಿಲ್ಲ ಅನ್ನೋದನ್ನ ನಾವು ಸ್ಪಷ್ಟ ಮಾಡಿದ್ದೇವೆ. ತನಿಖೆ ಮತ್ತು ತನಿಖೆ ಹೆಸರಿನಲ್ಲಿ ಒಂದು ಹಿಂದೂ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಅವಹೇಳನ ಮಾಡಬಾರ್ದು, ಅಪಪ್ರಚಾರವನ್ನು.
ಒಂದು ಈಗ ಸುನಿಲ್ ಕುಮಾರ್ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿರೋದು, DCM DK Shivakumar ಅವರು ಏನು ಸದನದಲ್ಲಿ RSS ಪ್ರಾರ್ಥನಾ ಗೀತೆಯನ್ನ ಹಾಡಿದ್ರು, ಹೀಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ಬಹಳಷ್ಟು ಚರ್ಚೆ ಆಗಿತ್ತು. ಈಗ DCM DK Shivakumar ಈ ಕುರಿತು ಅದಕ್ಕೆ ಕ್ಷಮೆಯನ್ನ ಕೇಳಿದ್ದಾರೆ, ಕಾರ್ಯಕರ್ತರ ಬಳಿ ಕ್ಷಮೆಯನ್ನ ಕೇಳಿರೋದು. ಹೀಗಾಗಿ ಇನ್ನು RSS ಪ್ರಾರ್ಥನಾ ಗೀತೆ ಹಾಡಿದ್ದಕ್ಕೆ ಡಿಕೆಶಿ ಕ್ಷಮಾಪಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಕೆಶಿ ಕ್ಷಮಾಪಣೆಗೆ ಶಾಸಕ ಸುನಿಲ್ ಕುಮಾರ್ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ನೀವು ಗಾಂಧಿ ಕುಟುಂಬದ ಭಕ್ತರಲ್ಲ, ದೇಶದ ಭಕ್ತರಾಗಿ ಗಾಂಧಿ ಕುಟುಂಬಕ್ಕೆ ನಿಷ್ಠೆಯಾಗಲು ಹೋಗಿ ದೇಶದ ನಿಷ್ಠೆ ಕಳೆದುಕೊಳ್ಬೇಡಿ ಅಂತ ಸುನಿಲ್ ಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುನಿಲ್ ಕುಮಾರ್ ರಿಯಾಕ್ಟ್ ಮಾಡಿರೋದು, ನೀವು ಗಾಂಧಿ ಕುಟುಂಬದ ಭಕ್ತರಲ್ಲ, ದೇಶದ ಭಕ್ತರಾಗಿ ಗಾಂಧಿ ಕುಟುಂಬಕ್ಕೆ ನಿಷ್ಠೆಯಾಗಲು ಹೋಗಿ ಈ ರೀತಿಯಾಗಿ ಮಾಡೋದು ತಪ್ಪು, ದೇಶದ ನಿಷ್ಠೆ ಕಳೆದುಕೊಳ್ಬೇಡಿ ಅಂತ ಸುನಿಲ್ ಕುಮಾರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅಲ್ಲ, SIT ತನಿಖೆಯಲ್ಲಿ ಯಾವುದೇ ರೀತಿಯಾದಂತಹ ಹಸ್ತಕ್ಷೇಪವನ್ನ ಬಿಜೆಪಿ ಮಾಡೋದಿಲ್ಲ ಅನ್ನೋದನ್ನು ನಾವು ಸ್ಪಷ್ಟ ಮಾಡಿದ್ದೇವೆ. ತನಿಖೆ ಮತ್ತು ತನಿಖೆ ಹೆಸರಿನಲ್ಲಿ ಒಂದು ಹಿಂದೂ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಅವಹೇಳನೆಯನ್ನು ಮಾಡಬಾರ್ದು, ಅಪಪ್ರಚಾರವನ್ನು.
ಒಂದು ಈಗ ಸುನಿಲ್ ಕುಮಾರ್ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿರೋದು, DCM DK Shivakumar ಅವರು ಏನು ಸದನದಲ್ಲಿ RSS ಪ್ರಾರ್ಥನಾ ಗೀತೆಯನ್ನ ಹಾಡಿದ್ರು, ಹೀಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ಬಹಳಷ್ಟು ಚರ್ಚೆ ಆಗಿತ್ತು. ಈಗ DCM DK Shivakumar ಈ ಕುರಿತು ಅದಕ್ಕೆ ಕ್ಷಮೆಯನ್ನ ಕೇಳಿದ್ದಾರೆ, ಕಾರ್ಯಕರ್ತರ ಬಳಿ ಕ್ಷಮೆಯನ್ನ ಕೇಳಿರೋದು. ಹೀಗಾಗಿ ಒಂದ್